ನಾವು ಅಂಗಡಿಯಿಂದ ತಂದಂತಹ ಶುಂಠಿಯನ್ನು ನಾವು ಮನೆಯಲ್ಲಿ ಹೇಗೆ ಬೆಳೆಸಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇದು ನೋಡಿ, ಅಂಗಡಿಯಿಂದ ತಂದಂತಹ ಶುಂಠಿ. ಇದು ಗಡ್ಡೆಗಳು. ಇದರಲ್ಲಿ ನೀವು ನೋಡ್ತಾ ಇರಬಹುದು, ಸ್ವಲ್ಪ ಸ್ವಲ್ಪ ಫಂಗಸ್ ಬಂದ ಹಾಗೆ ಆಗಿದೆ. ಯಾಕಂದರೆ ಅಂಗಡಿಯಿಂದ ತಂದು ನಾನು ಸ್ವಲ್ಪ ದಿನ ಇಟ್ಟಿದ್ದೇನೆ. ಇದು ಮೊಳಕೆ ಬರಬೇಕಲ್ವ, ಅದಕ್ಕೆ ಬೇಕಾಗಿ. ಮೊಳಕೆ ಬಂದ ನಂತರ ನಾವು ಗಿಡ ಮಾಡಲಿಕ್ಕೆ ಮಣ್ಣಲ್ಲಿ ಅಥವಾ ಮರಳಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಬರ್ತದೆ. ಮೊದಲನೇದಾಗಿ ನಾವು ನೋಡಬೇಕಾದ್ದು, ಇಲ್ಲಿ ಈ ರೀತಿಯಾಗಿ ನೋಡಿ ಮೊಳಕೆ ಬಂದಿರಬೇಕು. ಈ ರೀತಿ ಮೊಳಕೆ ಬಂದರೆ ಮಾತ್ರ ಗಿಡ ಬೇಗ ಬರ್ತದೆ. ಮೊಳಕೆ ಇಲ್ಲದೇ ಇರುವಂತಹ ಗಡ್ಡೆಗಳನ್ನ ನೆಟ್ಟುಕೊಂಡ್ರೆ ಅದು ಕೊಳ್ತು ಹೋಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಒಂದು ಗಡ್ಡೆಯಲ್ಲಿ 3ರಿಂದ 4 ಮೊಳಕೆಗಳು ಈ ರೀತಿಯಾಗಿ ಬಂದಿರುವಂಥದ್ದನ್ನೇ ನಾವು ಸ್ವಲ್ಪ ನೋಡಿ ಅಂಗಡಿಯಿಂದ ತಗೊಳ್ಬಹುದು. ಇದು ಇನ್ನೊಂದು ಗಡ್ಡೆ ಅದೇ ರೀತಿಯಾಗಿದೆ. ಆದ ಕಾರಣ ಮೊಳಕೆ ಇರುವುದನ್ನು ನಾವು ತಗೊಂಡ್ರೆ ಬೇಗನೆ ಇದು ಗಿಡವಾಗಿ ಬರ್ತದೆ. ಹೀಗೆ ಮೊಳಕೆ ಮಾತ್ರ ಕೂಡ ಕಟ್ ಮಾಡಿ ತೆಗಿಬಹುದು. ನೀವು ಅಡುಗೆಗೆ ಉಪಯೋಗಿಸಿದ ನಂತರ ಕೂಡ ಉಳಿಸಿ ನೆಡಬಹುದು. ಇದು ಯಾವ ಪಾಟ್ ಯಾವ ಸೈಜ್ ಇದು ಕೂಡ ಓಕೆ, ತುಂಬ ಆಳ ಬೇಕಂತಿಲ್ಲ, ಸಣ್ಣದಾಗಿರುವಂಥದ್ದು ಸಾಕು. ಮತ್ತು ನಾನಿಲ್ಲಿ ಮಣ್ಣನ್ನು ತಗೊಂಡಿರುವಂಥದ್ದು ಸುಡು ಮಣ್ಣು. ನಾನೆಲ್ಲ ಗಿಡಗಳಿಗೆ ಇದನ್ನೇ ಬಳಸೋದು. ಅಥವಾ ನೀವು ಮಾಮೂಲಾದಂಥ ಮಣ್ಣಿಗೆ ಸ್ವಲ್ಪ ಕಾಂಪೋಸ್ಟ್ ಸೇರಿಸಿ ತಗೊಂಡ್ರೂ ಆಗ್ಬೋದು. ಎರಡು ಕೂಡ ಒಳ್ಳೆ ವರ್ಕ್ ಆಗ್ತದೆ. ಸ್ವಲ್ಪ ಮರಳನ್ನು ಕೂಡ ಸೇರಿಸ್ಬೋದು. ಒಟ್ಟಿನಲ್ಲಿ ಮಣ್ಣು ಅಂಟಂಟಾಗಿ ಇಲ್ಲದೇ ಇದ್ದರೆ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಮಣ್ಣನ್ನು ತುಂಬಿಸಿಕೊಂಡು ನಂತರ ಒಂದು ಮುಕ್ಕಾಲು ಭಾಗ ಮಣ್ಣು ತುಂಬಿಸಿಕೊಳ್ಳೋದು. ಅದಾದ ನಂತರ ಈ ಗಡ್ಡೆಗಳನ್ನು ನೆಟ್ಕೊಳ್ಳೋದು. ಗಡ್ಡೆ ನೆಟ್ಕೊಳ್ಳುವಾಗ ಈ ಕಣ್ಣುಗಳು ಅಥವಾ ನಾವು ಮೊಳಕೆ ಏನು ಹೇಳ್ತೇವಲ್ವ, ಅದು ತುಂಬ ಆಳಕ್ಕೆ ಇರಬಾರ್ದು ಅಥವಾ ಕೆಳಬದಿಗೆ ಈ ರೀತಿಯಾಗಿ ನೆಡಬಾರ್ದು. ಸ್ವಲ್ಪ ಮೇಲ್ಗಡೆಗೆ ಅಂದರೆ ಸೈಡಿಗೆ ಅದಿರಬೇಕು, ಅದರಿಂದ ಗಿಡ ಬರ್ತದೆ. ಹೀಗೆ ನಾನು ತೋರಿಸಿದ ಹಾಗೆ ಸ್ವಲ್ಪ ಆಳ ಮಾಡಿಕೊಂಡು ನೆಟ್ಟರೆ ಸಾಕು. ಎಷ್ಟು ದೊಡ್ಡ ಪಾಟ್ ಅಥವಾ ಅಗಲವಾದಂತಹ ಪಾಟಲ್ಲಿ ಕೂಡ ನೆಡ್ಬೋದು. ಪೂರ್ತಿಯಾದಂತಹ ಮಳೆಗಾಲದಲ್ಲಿ ಬಿಟ್ಟು ಬೇರೆಲ್ಲ ಸಮಯದಲ್ಲಿ ನಾನು ನೆಡ್ತೇನೆ, ಗಿಡ ಬರ್ತದೆ. ಸ್ವಲ್ಪ ನಿಧಾನ ಇರ್ಬೋದು ಬೇಸಿಗೆಗಾಲದಲ್ಲಿ ನೆಟ್ಟರೆ, ಆದರೆ ಸ್ವಲ್ಪ ತಂಪು ಜಾಗದಲ್ಲಿ ನೆಟ್ಟರೆ ಆಯಿತು. ಅಥವಾ ಬೇಸಿಗೆ ಮುಗಿತಾ ಬಂದ ಹಾಗೆ ಕೂಡ ನೆಟ್ಟರೆ ಸಾಕು. ನೆಟ್ಟ ನಂತರ ಮೇಲ್ಗಡೆಯಿಂದ ತೆಳುವಾಗಿ ಮಣ್ಣನ್ನು ಹಾಕಿ ಮುಚ್ಚಿಕೊಂಡು ನೀರು ಹಾಕಿ ಹದವಾದ ಬಿಸಿಲು ಬರುವಂತಹ ಜಾಗದಲ್ಲಿ ಇಟ್ಟರೆ ಸಾಕು. ಇದು ಸ್ವಲ್ಪ ದಿನದಲ್ಲಿ ಮೊಳಕೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮಣ್ಣು ಒಣಗದ ರೀತಿ ನೀರು ಹಾಕ್ತಾ ಇದ್ದರೆ ಸಾಕು.